ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಗೋವಿನ ಜೋಳ ಏನು ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಬೇಕು ಅಂತ ಸಭೆ ಕರೆದಿದ್ದು. ಆ ಸಭೆಗೆ ನಾನು, ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಕೆ ಎಚ್ ಮುನಿಯಪ್ಪನವರು ಮತ್ತು ಅದೇ ರೀತಿಯಾಗಿ ವೆಂಕಟೇಶ್ ಅವರು, ಹಿಂಗೆಲ್ಲ ಸಚಿವರು ಕೂಡ ಭಾಗ, ಶಿವಾನಂದ ಪಾಟೀಲ್ ಸೇರಿಕೊಂಡು ಎಲ್ಲರೂ ಭಾಗವಹಿಸಿ ಇವತ್ತು ಗೊಂಜಾಳ ಖರೀದಿಯನ್ನು ಪ್ರಾರಂಭ ಮಾಡತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿಗೆ ಹೋಗೋದನ್ನ ಒಂದು ದೊಡ್ಡ ಸುದ್ದಿ ಅನ್ನುವಂಥ ವ್ಯವಸ್ಥೆಯಲ್ಲಿ ಆಗಿದೆ. ನಾನು ಡೆಲ್ಲಿಗೆ ಹೋದದ್ದು ನನ್ನ ಮಗನ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ನಾಯಕರನ್ನ ಕರೀಲಿಕ್ಕೆ ಅಂತ ಹೋದದ್ದು. ಭಾಳ ಜನರಿಗೆ ಏನಾಗಿದೆ, ಕೋನರೆಡ್ಡಿ ಅವರು ಮಂತ್ರಿ ಕೇಳಾಕ ಡೆಲ್ಲಿಗೆ ಹೋದ್ರು ಅಂತ. ಅದ್ರ ಜೊತೆ ಅದನ್ನು ಕೂಡ ಪ್ರಸ್ತಾಪ ಮಾಡ್ತಕ್ಕಂಥ ಸರ್ವೇ ಸಾಮಾನ್ಯ. ಈಗ ಯಾರೇ ಕೂಡ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತಂದ್ರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು, ಚಾಲು ಆಗೋದು ಅದು. ಅದಕ್ಕೆ ಅಂಥ ವ್ಯವಸ್ಥೆಯಲ್ಲಿ ಯಾರೇ ಹೋದ್ರು ಶಾಸಕರದ್ದು ಒಂದು ವ್ಯವಸ್ಥೆ ಒಳಗೆ ಇರ್ತೈತಿ. ಆದ್ರೆ ನಿನ್ನೆ ಸುರ್ಜೇವಾಲ ಸಾಹೇಬ್ ಸ್ಟ್ರಿಕ್ಟಾಗಿ ಹೇಳಾರ, ಯಾರೂ ಮಾತನಾಡ್ಕೂಡ್ದು, ಯಾವುದೇ ರೀತಿಯಾಗಿ ಶಾಸಕ ಕೊಡ್ತಕ್ಕಂಥ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು, ಅದಕ್ಕೆ ಯಾರೂ ಹೇಳಿಕೆ ಕೊಡಬಾರ್ದು ಅಂತ ಯಾರ ನಿನ್ನೆಯಿಂದ ಸ್ಟ್ರಿಕ್ಟಾಗಿ ಎಲ್ಲರಿಗೂ ಡೈರೆಕ್ಷನ್ ಬಂದ ಬಳಿಕ ನಾವೇನು ಹೇಳೋ ಪರಿಸ್ಥಿತಿ ಇಲ್ಲ. ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರ ನಿರ್ಣಯ ಫೈನಲ್ಲು. ನಾವು ಅಲ್ಟಿಮೇಟ್ಲಿ ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಒಂದೂರ ನಲವತ್ತು ಮಂದಿ ಶಾಸಕರು ಅದಕ್ಕೆ ಬದ್ಧರಾಗಿರ್ತಾರೆ. ಭೇಟಿಯಾಗೇನ್ರಿ ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಭೇಟಿಯಾಗಕ್ಕೆ ಏನು ಸಮಸ್ಯೆ ಇದೆ? ನೀನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಭೇಟಿ ಆಗ್ಲಿಲ್ಲ? ಅದೇ ನಮ್ಮ ದಿನನಿತ್ಯ ವ್ಯವಸ್ಥೆ, ಆಡಳಿತ, ಇದು ಡೆವಲಪ್ಮೆಂಟು ಬೆನ್ನೇಳದ ವಿಷಯವಾಗಿ ನಾನು ಒಬ್ಬ ಉಪಮುಖ್ಯಮಂತ್ರಿಗಳ ಭೇಟಿಯಾಗಿದ್ದೆ, ಮುಖ್ಯಮಂತ್ರಿಗಳ ಭೇಟಿಯಾಗಿದ್ದೆ. ಏನ್ ತಪ್ಪಿದೆ?
ಸ್ಥಾನ ಆಕಾಂಕ್ಷೆ ತಾವು ಕೂಡ ಹೇಳಿದ್ರಿ.
ಅಲ್ಲ, ನಾನು ಸಚಿವ ಸ್ಥಾನ ಕೊಟ್ರೆ ಸಮರ್ಥವಾಗಿ ಆಡಳಿತ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಿದೆ. ಒಂದು ರೈತ ಕೋಟಾದಾಗ ಇಲ್ಲ ಕೋನರೆಡ್ಡಿ ಮಾಡ್ಬೇಕು ಅನ್ನುವಂಥ ಸಂದರ್ಭ ಇದ್ರೆ, ಹೈಕಮಾಂಡ್ ಅದನ್ನ ಒಪ್ಪಿಗೆ ಕೊಟ್ರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಪ್ಕೊಂಡ್ರೆ ನಾನು ಸಮರ್ಥವಾಗಿ ಮಾಡ್ದೆ. ಈಗ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಟ್ಟಿದ್ರು, ಅಧಿವೇಶನಕ್ಕಿಂತ ಪೂರ್ವದಲ್ಲೇನ ರೀಸಫಲ್ ಮಾಡ್ತೀವಿ ಅಂದ್ರೆ. ಈಗ ಅಧಿವೇಶನ ನಂತರ ಅಂತ. ಅಲ್ಟಿಮೇಟ್ಲಿ ಏನೇ ಮಾಡ್ಬೇಕಾದ್ರೂ ಮುಖ್ಯಮಂತ್ರಿಗಳ ಪರಮಾಧಿಕಾರ, ಅವ್ರು ಏನ್ ನಿರ್ಣಯ ತಗೋತಾರೋ ಅದಕ್ಕೆ ಬದ್ಧರಾಗಿರ್ತೀವಿ. ಇಲ್ಲೇ ಕಾಂಗ್ರೆಸ್ ಬಣ ಮಾತ್ರ ಒಂದ, ಇಲ್ಲಿ ಯಾವ ಬಣ ಇಲ್ಲ. ನೂರ ನಲವತ್ನಾಲ್ಕು ಎಂ ಎಲ್ ಎಗಳು ಒಂದು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ಇದ್ರ ನೋ ಕಾಂಪ್ರಮೈಸ್.
ಯಾರ ಪರ ಯಾರು?
ಒಕ್ಕಟ್ಟದೇವಲ್ಲ, ಸಮಸ್ಯೆ ಏನು?
ಡಿ ಸಿ ಎಂ ಅವರು ಸಿ ಎಂ ಆಗಬೇಕು ಅಂತ ಬಹಳ ಉತ್ಸುಕರಾಗಿದ್ದಾರೆ.
ಅದೇ ಒಂದ್ ನಿಮಿಷ, ಈಗ ಯಾರು ಮಾತಾಡಬಾರದು ನಮ್ಮ ಡೈರೆಕ್ಷನ್ ಕೊಟ್ಟ ಮೇಲೆ ನೀವ್ ಹೆಂಗ್ ಮಾತಾಡ್ತೀರಿ?
ಬದಲಾಗ.
ಹಾಗಾದ್ರೆ ಈಗ ಈಗ ಏನೇ ಮಾಡ್ಬೇಕಾದ್ರೂ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಷ್ಟ ವರ್ಡ್ ನಮ್ದು ಹೇಳೋದು. ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ನಾ ಏನಾರ ಮಾತಾಡಿದ್ನಂದ್ರ ನಾಳೆ ಏನಾದಿತ್ತು ಪರಿಸ್ಥಿತಿ?